ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಒಂದು ಬಾರಿ ಸೃಷ್ಟಿಕರ್ತ ಆ ಬ್ರಹ್ಮದೇವ, ನಾನು ಈ ಪ್ರಪಂಚವನ್ನೆಲ್ಲ ಸೃಷ್ಟಿ ಮಾಡಿ ಪಶು ಪಕ್ಷಿಗಳನ್ನೆಲ್ಲ ಸೃಷ್ಟಿ ಮಾಡಿದ್ದೇನೆ, ಆದರೂ ಸಹ ನನಗೆ ತೃಪ್ತಿ ಇಲ್ಲ, ಯಾಕೆಂದು ಗೊತ್ತಿಲ್ಲ ಅಂತ ತನ್ನಲ್ಲೇ ತಾನು ಆಲೋಚನೆ ಮಾಡಿಕೊಳ್ತಾ ಇರ್ತಾನೆ. ತಕ್ಷಣ ಬ್ರಹ್ಮದೇವನಿಗೆ ಮತ್ತೊಂದು ಪ್ರಾಣಿಯ ಸೃಷ್ಟಿ ಮಾಡುವ ಉಪಾಯ ಹೊಳೆಯುತ್ತೆ. ಆ ಪ್ರಾಣಿಯ ಜಾತಿಯೇ ಮನುಷ್ಯ. ತನ್ನಲ್ಲಿರುವ ಎಲ್ಲ ಬುದ್ಧಿವಂತಿಕೆಯನ್ನ, ಸಕಲ ಸಾಮರ್ಥ್ಯಗಳನ್ನ ಆ ಮನುಷ್ಯನಿಗೆ ಕೊಟ್ಟ ಬ್ರಹ್ಮ ಧೈರ್ಯ, ಸಾಹಸ, ನಂಬಿಕೆ, ದೂರದೃಷ್ಟಿ, ಆತ್ಮವಿಶ್ವಾಸ ಇವೆಲ್ಲವನ್ನ ಆ ಮನುಷ್ಯನ ತುಂಬ ತುಂಬಿಬಿಟ್ಟ. ಭೂಮಿಯ ಮೇಲೆ ಆ ಮನುಷ್ಯನನ್ನ ಬಿಡುವಾಗ ಇವನು ಕಾಲಾಂತಕನು, ಪ್ರಾಣಾಂತಕನು, ದೇವಾಂತಕನು ಆಗಿ ಸೃಷ್ಟಿಸಿದ ನನ್ನನ್ನೇ ಮೀರಿಸುವಂತವನಾಗಿ ಹೋಗುತ್ತಾನೇನೋ ಅಂತ ಬ್ರಹ್ಮದೇವನಿಗೆ ಭಯವಾಗುತ್ತೆ. ಆಗ ಬ್ರಹ್ಮದೇವ ಸ್ವಲ್ಪ ಚೆನ್ನಾಗಿ ಆಲೋಚನೆ ಮಾಡಿ ಇವನ ಶಕ್ತಿಗಳನ್ನೆಲ್ಲ ಇವನಿಗೆ ಗೊತ್ತಿಲ್ಲದೆ ರಹಸ್ಯವಾಗಿ ಎಲ್ಲಾದರೂ ಬಚ್ಚಿಡಬೇಕು ಅಂದುಕೊಳ್ತಾನೆ. ಆಗ ಒಂದು ಹದ್ದು ಬಂದು ಬ್ರಹ್ಮದೇವನ ಬಳಿ, ನಾನು ಮನುಷ್ಯನ ಶಕ್ತಿಗಳನ್ನೆಲ್ಲ ಆಕಾಶದಲ್ಲಿ ಬಚ್ಚಿಡುತ್ತೇನೆ, ನನಗೆ ಕೊಡು ಅಂತ ಹೇಳುತ್ತೆ. ಮನುಷ್ಯ ಎಂದಾದರೂ ಒಂದು ದಿನ ಆಕಾಶವನ್ನ ಜಯಿಸಿಬಿಡುತ್ತಾನೆ, ಆ ದಿನ ಆ ಶಕ್ತಿಗಳನ್ನೆಲ್ಲ ಮತ್ತೆ ಪಡೆದುಕೊಳ್ಳುತ್ತಾನೆ ಅಂತ ಅಂದುಕೊಳ್ಳುತ್ತಾನೆ ಬ್ರಹ್ಮದೇವ. ಹಾಗಾದರೆ ನಾನು ಮಾನವನ ಶಕ್ತಿಗಳನ್ನೆಲ್ಲ ನೀರಿನ ಆಳದಲ್ಲಿ ಬಚ್ಚಿಡುತ್ತೇನೆ, ನನಗೆ ಕೊಡು ಎಂದು ಒಂದು ಮೀನು ಬ್ರಹ್ಮದೇವನಲ್ಲಿ ಹೇಳುತ್ತೆ. ಆಗ ಬ್ರಹ್ಮದೇವ, ಬೇಡ ಬೇಡ, ಮನುಷ್ಯ ಯಾವತ್ತಾದರೂ ಒಂದು ದಿನ ನೀರನ್ನು ಜಯಿಸುತ್ತಾನೆ, ಆಗ ತನ್ನ ಆ ಶಕ್ತಿಗಳನ್ನೆಲ್ಲ ಮರಳಿ ಪಡೆಯುತ್ತಾನೆ ಅಂತ ಮೀನಿಗೆ ಹೇಳ್ತಾನೆ. ಹಾಗಾದರೆ ನಾನು ಮಾನವನ ಸರ್ವಶಕ್ತಿಗಳನ್ನೆಲ್ಲ ಭೂಮಿಯ ಆಳದಲ್ಲಿ ಬಚ್ಚಿಡುತ್ತೇನೆ, ನನಗೆ ಕೊಡು ಅಂತ ಒಂದು ಇಲಿ ಹೇಳುತ್ತೆ. ಮನುಷ್ಯ ಮುಂದೊಂದು ದಿನ ಭೂಮಿಯನ್ನು ಸೀಳಿ ತನ್ನ ಶಕ್ತಿಗಳನ್ನೆಲ್ಲ ಸಂಪಾದಿಸಿಕೊಂಡು ಬಿಡುತ್ತಾನೆ ಅಂತ ಬ್ರಹ್ಮದೇವ ಮಾತನ್ನು ಧಿಕ್ಕರಿಸುತ್ತಾನೆ. ಆಗ ಒಂದು ಕೋತಿ ನಿಧಾನವಾಗಿ ಬ್ರಹ್ಮದೇವನ ಹತ್ತಿರ ಬಂದು ಮನುಷ್ಯನ ಸರ್ವಶಕ್ತಿಗಳನ್ನೆಲ್ಲ ಮನುಷ್ಯನ ಒಳಗೆ ಬಚ್ಚಿಟ್ಟು ಬಿಡೋಣ ಅಂತ ಹೇಳುತ್ತೆ. ಆಗ ಬ್ರಹ್ಮದೇವ, ಬೇಷ್, ಒಳ್ಳೆಯ ಆಲೋಚನೆ, ಮನುಷ್ಯ ಎಲ್ಲ ಕಡೆಯೂ ಹೋಗುತ್ತಾನೆ, ಎಲ್ಲವನ್ನು ಜಯಿಸುತ್ತಾನೆ, ಆದರೆ ತನ್ನ ಒಳಗೆ ಮಾತ್ರ ತಾನು ಹೋಗುವುದಿಲ್ಲ. ಜಗತ್ತನ್ನೇ ಗೆದ್ದರೂ ಸಹ ತನ್ನನ್ನು ತಾನು ಗೆಲ್ಲುವ ಪ್ರಯತ್ನವನ್ನೇ ಈ ಮನುಷ್ಯ ಮಾಡೋದಿಲ್ಲ. ಮನುಷ್ಯ ಈ ಜಗತ್ತಿನಲ್ಲಿ ಎಲ್ಲವನ್ನು ಅರಿತರೂ ಸಹ ತನ್ನನ್ನು ತಾನು ಎಂದಿಗೂ ಅರಿಯಲು ಪ್ರಯತ್ನಿಸಲಾರ ಅಂತ ಭಗವಂತ ಬ್ರಹ್ಮದೇವ ಅರಿತುಕೊಳ್ತಾನೆ. ಅಂದಿನಿಂದ ಬ್ರಹ್ಮದೇವ ಮನುಷ್ಯನ ಸರ್ವಶಕ್ತಿಗಳನ್ನು ಸಹ ಮನುಷ್ಯನ ಒಳಗೆ ಬಚ್ಚಿಟ್ಟು ಬಿಟ್ಟ. ಅಂದಿನಿಂದ ಇಂದಿನವರೆಗೂ ಮನುಷ್ಯ ಸರ್ವಶಕ್ತಿಗಳನ್ನು ತನ್ನಲ್ಲೇ ಇಟ್ಟುಕೊಂಡು ಹೊರಗಡೆ ಎಲ್ಲೆಲ್ಲೋ ಹುಡುಕುತ್ತಿದ್ದಾನೆ ಅಷ್ಟೇ. ನನ್ನ ಪ್ರೀತಿಯ ಯುವ ಮಿತ್ರರೇ, ನಾವು ಸಹ ನಮ್ಮಲ್ಲಿಯೇ ಎಲ್ಲ ಶಕ್ತಿಗಳನ್ನ, ಪ್ರತಿಭೆಗಳನ್ನ ಇಟ್ಟುಕೊಂಡು ಶಕ್ತಿಗಾಗಿ, ಪ್ರತಿಭೆಗಾಗಿ ಗುಡಿ, ಚರ್ಚು, ಮಸೀದಿಗಳ ಮುಂದೆ ನಿಂತು ಭಿಕ್ಷೆ ಬೇಡುತ್ತಿದ್ದೇವೆ. ನೆನಪಿಡಿ ಮಿತ್ರರೇ, ನಿಮಗಿಂತಲೂ ಬಲಶಾಲಿಗಳು ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ನೀವು ಮನಸ್ಸು ಮಾಡಿದರೆ ಈ ಜಗತ್ತಿನಲ್ಲಿ ಏನು ಬೇಕಾದರೂ ಸಾಧಿಸಬಹುದು. ನಿಮ್ಮನ್ನು ನೋಡಿ ಅಸಹ್ಯ ಪಟ್ಟುಕೊಂಡ ಜನರೇ ನಿಮಗೆ ಸೆಲ್ಯೂಟ್ ಹೊಡೆಯುವ ಹಾಗೆ ಮಾಡಬಹುದು. ಕೆಟ್ಟ ಪರಿಸ್ಥಿತಿಗಳನ್ನು ನಿಮಗೆ ಅನುಕೂಲವಾಗುವಂತೆ ಬದಲಾಯಿಸಿಕೊಳ್ಳುವ ಶಕ್ತಿ, ತಾಕತ್ತು ನಿಮ್ಮಲ್ಲಿದೆ. ಇಡೀ ಜಗತ್ತೇ ನಿಮ್ಮನ್ನು ನಂಬದಿದ್ದರೂ ಪರವಾಗಿಲ್ಲ, ನಿಮ್ಮನ್ನು ನೀವು ನಂಬಿ. ಸರ್ವಶಕ್ತಿಗಳೆಲ್ಲ ನಿಮ್ಮಲ್ಲಿಯೇ ಇವೆ. ಒಮ್ಮೆ ಒಳಹೊಕ್ಕು ನೋಡಿ. ನೀವಂದುಕೊಂಡದ್ದನ್ನ ಸಾಧಿಸುವವರೆಗೂ ಎಲ್ಲಿಯೂ ನಿಲ್ಲಬೇಡಿ. ಮುಂದಿಟ್ಟ ಹೆಜ್ಜೆಯನ್ನ ಎಂದಿಗೂ ಹಿಂದಿಡಬೇಡಿ. ಒಂದು ವೇಳೆ ಸಾಧನೆಯ ಹಾದಿಯಲ್ಲಿ ಅಡೆತಡೆಗಳು ಬಂದರೆ ಬದಲಾಯಿಸಬೇಕಾದ್ದು ದಾರಿಯನ್ನೇ ಹೊರತು ನಿಮ್ಮ ಗುರಿಯನ್ನಲ್ಲ. ಸೋಲು ಹಾಗೂ ಗೆಲುವುಗಳನ್ನು ಸಮನಾಗಿ ಸ್ವೀಕರಿಸಿ. ಯಾಕಂದರೆ ಗೆದ್ದರೆ ಮುಂದಿನ ದಾರಿ ಸುಗಮವಾಗುತ್ತೆ, ಸೋತರೆ ಬಾಳಿನ ಹೊಸ ಅಧ್ಯಾಯದ ಉಗಮವಾಗುತ್ತೆ. ಅವರು ಹಾಗಂದರು, ಇವರು ಹೀಗಂದರು ಅಂತ ತಲೆ ಕೆಡಿಸಿಕೊಂಡರೆ ನಾವು ಮುಟ್ಟಬೇಕಾದ ಗುರಿಯನ್ನ ಮುಟ್ಟೋಕೆ ಆಗದೆ ಮುಟ್ಟಾಳರಾಗುತ್ತೇವೆ. ಈ ಯಶಸ್ಸಿನ ಸೂತ್ರ ತುಂಬಾ ಸರಳ. ಸರಿಯಾದ ಕೆಲಸವನ್ನ ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಮಾಡಬೇಕಷ್ಟೇ. ನೀವು ಅನುಸರಿಸಬೇಕಾದ್ದು ಮಹಾ ವ್ಯಕ್ತಿಗಳ ಚಾರಿತ್ರ್ಯವನ್ನೇ ಹೊರತು ಚರಿತ್ರೆಯನ್ನಲ್ಲ. ನೀವು ನಿಮ್ಮಂತಾಗದೆ ನೀವೇನಾದರೂ ಬೇರೆಯವರಂತಾದರೆ ನಿಮ್ಮೊಳಗಿನ ನಿಮ್ಮನ್ನ ನೀವೇ ಕೊಂದಂತೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.